ಸರ್ವರಿಗೂ ನಮಸ್ಕಾರ. ಆತ್ಮೀಯರೇ, ಪ್ರತಿ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ವರ್ಗಾವಣೆ ಪ್ರಮಾಣ ಪತ್ರಗಳನ್ನು ಸ್ವೀಕರಿಸೋದು ಹಾಗೆ ವರ್ಗಾವಣೆ ಪ್ರಮಾಣ ಪತ್ರಗಳನ್ನು ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇರ್ತೇವೆ. ಈ ಸಂದರ್ಭದಲ್ಲಿ ನಿಮ್ಮ ಶಾಲೆಯಿಂದ ಟಿ ಸಿಯನ್ನು ಕಳಿಸುವ ಮುನ್ನ ಈ ಕೆಲವೊಂದಿಷ್ಟು ಕಾರ್ಯಗಳನ್ನು ನೀವು ಮಾಡಿ ಟಿ ಸಿಯನ್ನು ಔಟ್ ಮಾಡಿದರೆ ಮುಂದಿನ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರದಂತೆ ನಾವು ಎಚ್ಚರಿಕೆ ವಹಿಸ್ಬೋದು. ಸೊ ಹಾಗಾದರೆ ಟಿ ಸಿ ಔಟ್ ಮಾಡುವ ಮುನ್ನ ಏನೆಲ್ಲ ಕಾರ್ಯಗಳನ್ನು ಮಾಡಬೇಕೆಂಬುದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಶಾಲೆಗೆ ಪೂರೈಕೆಯಾಗಿರುವಂಥ ಪಠ್ಯಪುಸ್ತಕ ಆಗಿರ್ಬೋದು, ಸಮವಸ್ತ್ರ, ಶೂ ಆ್ಯಂಡ್ ಸಾಕ್ಸ್ ಈಗಾಗಲೇ ತಮ್ಮ ಶಾಲೆಗೆ ಪೂರೈಕೆಯಾಗಿದ್ದು ಅವುಗಳನ್ನು ಮಕ್ಕಳಿಗೆ ವಿತರಿಸಿದರೆ ದಯವಿಟ್ಟು ಟಿ ಸಿ ಔಟ್ ಮಾಡುವ ಮುನ್ನ ಈ ಎಲ್ಲ ಇನ್ಸೆಂಟಿವ್ಸನ್ನು ಎಸ್ ಎ ಟಿ ಎಸ್ ಅಲ್ಲಿ ವಿತರಣೆ ಮಾಡಿ ಟಿ ಸಿ ಔಟ್ ಮಾಡೋದು ಒಳಿತು. ಈ ಹಿನ್ನೆಲೆಯಲ್ಲಿ ಈಗ ಮೊದಲು ನಾನು ಈ ಟೆಕ್ಸ್ಟ್ ಬುಕ್ಕನ್ನು ಯಾವ ರೀತಿಯಾಗಿ ರಿಸೀವ್ ಮಾಡ್ಕೋಬೇಕು ಹಾಗೆ ಯಾವ ರೀತಿಯಾಗಿ ಅವುಗಳನ್ನು ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಾವು ಮೊದಲು S A T S login ಆಗೋಣ. ಸೊ ಇಲ್ಲಿ ಒ ಟಿ ಪಿ ಹಾಕಿ ವೆರಿಫೈ ಒ ಟಿ ಪಿ ಅಂತ ಕೊಡೋಣ. ಸೊ ನಾನೀಗ ಟಿ ಸಿಯನ್ನು ಅಂದರೆ ಟೆಕ್ಸ್ಟ್ ಬುಕ್ಕನ್ನು ಹೇಗೆ ರಿಸೀವ್ ಮಾಡೋದನ್ನೋದನ್ನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಎಂಟರ್ ಕೀವರ್ಡ್ ಅಂತ ಮೇಲ್ಗಡೆ ಇದೆ. ಸೊ ನೋಡ್ಬೋದು ರಿಸೀವ್ಡ್ Delivery challan. So ಇದು ಟೆಕ್ಸ್ಟ್ ಬುಕ್ ರಿಸೀವ್ ಮಾಡ್ಕೊಳ್ಳುವಂಥದ್ದು ಮೊದಲು. ಸೊ ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಒಂದು ನಿಮ್ಮ ಬಿ ಆರ್ ಸಿಯಿಂದ ಒಂದು ಡಿ ಸಿ ನಂಬರ್ ಅಂತ ಇದೆ ನೋಡಿ ಬ್ಲೂ ಕಲರಲ್ಲಿ. ಸೊ ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರದಲ್ಲಿ ಕ್ಲಾಸ್ ಅನ್ನುವಂಥದ್ದು ಬ್ಲೂ ಕಲರಲ್ಲಿ ಬ್ಲಿಂಕ್ ಆಗ್ತಾ ಇದೆ ನೋಡಿ, ಗಮನಿಸ್ಬೋದು. ಸೊ ಇಲ್ಲಿ ಕ್ಲಾಸ್ ಒನ್ ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ರಿಸೀವ್ಡ್ ಡೇಟನ್ನು ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ನಿಮಗೆ ಬಿ ಆರ್ ಸಿಯಿಂದ ಯಾವಾಗ ಅವರು ಸಪ್ಲೈ ಮಾಡಿದ್ದಾರೆ, ನೀವು ಯಾವಾಗ ರಿಸೀವ್ ಮಾಡಿದ್ದೀರಿ ಅನ್ನುವಂಥದ್ದು ಇಲ್ಲೊಂದು ರಿಸೀವ್ಡ್ ಡೇಟ್ ಅಂತ ಹಾಕ್ಕೊಳ್ಬೇಕು. ಸೊ ಹಾಕೊಂಡ ನಂತರದಲ್ಲಿ ನಿಮಗೆ ಬಂದಿರುವಂಥ ಎಲ್ಲ ಆ ಟೈಟಲ್ಸು ಎಷ್ಟೆಷ್ಟು ಬಂದಿದ್ದಾವೆ ಅನ್ನುವಂಥದ್ದು ಇಲ್ಲಿ ತೋರಿಸುತ್ತೆ. ಸೊ ಆ ಪ್ರಕಾರ ತಾವು ಚೆಕ್ ಮಾಡಿಕೊಂಡು, ನಾನು ಇಲ್ಲಿ ಇನ್ನೊಂದು ಕ್ಲಾಸನ್ನು ಈಗ ಆಲ್ರೆಡಿ ಇದನ್ನು ಒಂದನೇದ್ದನ್ನು ನಾನು ಹಾಕಿದ್ದೀನಿ, ಇನ್ನೊಂದು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಬ್ಯಾಕ್ ಚಿಹ್ನೆ ಇದೆ, ಸೊ ರಿವರ್ಸ್ ಬರೋಣ. ಸೊ ನಾನು ಒಂದು ಕ್ಲಾಸನ್ನು ತಮಗೆ ಡೆಮೋ ಆಗಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ಇದು ನಾಲ್ಕನೇ ಕ್ಲಾಸಿಂದು. ಸೊ ಟೋಟಲಿ ಒಟ್ಟು ಹದಿಮೂರು ಟೈಟಲ್ಸ್ಗಳು ಪೂರೈಕೆ ಆಗಿದ್ದಾವೆ ಅನ್ನುವಂಥದ್ದನ್ನು ಇಲ್ಲಿ ತೋರಿಸ್ತಾ ಇದೆ. ಸೊ ಎಷ್ಟೆಷ್ಟು ಪೂರೈಕೆ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ total books received in good condition ಅನ್ನುವಂಥದ್ದು ಕೂಡ ಆಟೋಮೆಟಿಕ್ ಆಗಿ ಜನ್ರೇಟ್ ಆಗಿರುತ್ತೆ. ಸೊ ಕನ್ಫರ್ಮ್ ಮಾಡ್ಕೋಬೇಕು, ನಿಮಗೆ ಇಷ್ಟು ಪ ಪಠ್ಯಪುಸ್ತಕ ಬಂದಿದ್ದಾವೋ ಇಲ್ಲ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿಕೊಂಡು ಏನಾದರೂ ವ್ಯತ್ಯಾಸ ಇದ್ದರೆ ತಾವಿಲ್ಲಿ ಹಾಕ್ಬೋದು. ಸರಿಯಾಗಿದ್ದರೆ ಸೊ ನಮಗೆ ಎಲ್ಲ ಟೈಟಲ್ಸು ಬಂದಿಲ್ಲ, ಈಗ ಅರ್ಧ ಕೊಟ್ಟಿದ್ದಾರೆ ಅಂದರೂ ಕೂಡ ಸೊ ಅವರು ನಂತರದಲ್ಲಿ ತಮಗೆ ಒಂದು ಬಿ ಆರ್ ಸಿ ಕಚೇರಿಯನ್ನು ಸಂಪರ್ಕ ಮಾಡಿ ಅಥವಾ ಟೆಕ್ಸ್ಟ್ ಬುಕ್ ನೋಡಲ್ ಆಫೀಸರನ್ನು ಕಾಂಟ್ಯಾಕ್ಟ್ ಮಾಡಿ, ಸರ್ ನಂತರ ಕೊಡ್ತಾ ಇದ್ದೀವಿ, ನೀವೀಗ ರಿಸೀವ್ ಮಾಡಿ ಅಂತ ನಿಮಗೇನಾದರೂ ಸೂಚನೆ ಕೊಟ್ಟರೆ ಎಲ್ಲವನ್ನು ಏಕಕಾಲಕ್ಕೆ ರಿಸೀವ್ ಮಾಡಿಬಿಡಿ. ಯಾಕೆಂದರೆ ಮತ್ತೊಮ್ಮೆ ಅವ್ರು ಜನ್ರೇಟ್ ಚಲನ್ ಜನ್ರೇಟ್ ಮಾಡೋದು, ತಾವು ಮತ್ತೆ ಸ್ವೀಕಾರ ಮಾಡೋದು ತಪ್ಪುತ್ತೆ. ಅಂದರೆ ಬರುವಾಗ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಅಧಿಕಾರಿಗಳು ಗಮನಕ್ಕೆ ತಂದಿರೋದ್ರಿಂದ ಸೊ ನಮ್ಮ ಒಂದು ಅಧಿಕಾರಿಗಳ ನಿರ್ದೇಶನದ ಮೇಲೆ ಇದನ್ನು ನಾವು ಮಾಡಬೇಕಾಗತ್ತೆ. ಸೊ ಈ ರೀತಿ ಆದ ನಂತರದಲ್ಲಿ ಕೊನೆಗೆ ಇಲ್ಲಿ ಸೇವ್ ಅಂತ ಇದೆ, ಸೇವ್ ಅಂತ ಕೊಟ್ಟರೆ ಸೊ ತಾವು this is final submit ಅಂತ ಕೇಳುತ್ತೆ, ವೆರಿಫೈ ಬಿಫೋರ್ ಸೇವ್ ಅಂತ ಕೊಟ್ಬಿಟ್ರೆ ಸೊ ಇವಾಗ ಒಂದೊಂದೇ ಕ್ಲಾಸು ಈ ರೀತಿಯಾಗಿ ನಾವು ರಿಸೀವ್ ಮಾಡಬೇಕಾಗತ್ತೆ.
ಸೊ ನೋಡ್ಬೋದು, ಈಗ ನಾನು ಆಲ್ರೆಡಿ ನಾಲ್ಕು ಕ್ಲಾಸನ್ನು ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡಿದೆ. ಸೊ ರಿಸೀವ್ ಮಾಡಿದ ನಂತರದಲ್ಲಿ ಈ ರೀತಿ ಕೊನೆಯಲ್ಲಿ ರಿಸೀವ್ ಡೇಟ್ ಅಂತ ಬರುತ್ತೆ. ಸೊ ಇನ್ನೂ ಮೂರು ಕ್ಲಾಸ್ ನಾನು ರಿಸೀವ್ ಮಾಡಬೇಕಾಗಿದೆ. ಸೊ ಈ ಮೂರು ಕ್ಲಾಸನ್ನು ರಿಸೀವ್ ಮಾಡಿದ ನಂತರ ಕೊನೆಯಲ್ಲಿ ಜನ್ರೇಟ್ ಚಲನ್ ಮಾಡಬೇಕಾಗತ್ತೆ. ಸೊ ನೋಡೋಣ.
ಸೊ ಇಲ್ಲಿ ನೋಡ್ಬೋದು, ನಿಮ್ಮ ಶಾಲೆಯಲ್ಲಿರುವಂಥ ಎಲ್ಲ ತರಗತಿಗಳ ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡಿರುವಂಥದ್ದು, ಅಂದರೆ ಬಿ ಆರ್ ಸಿ ಹಂತದಿಂದ, ಅಂದರೆ ತಾಲೂಕಾ ಹಂತದಿಂದ ರಿಸೀವ್ ಮಾಡಿಕೊಂಡಿದ್ದೀವಿ ಅಂತ ಅರ್ಥ. ಸೊ ನೆಕ್ಸ್ಟ್ ಇಲ್ಲಿ ಜನ್ರೇಟ್ ಚಾನಲ್ ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ ಅದು ಡೌನ್ಲೋಡ್ ಆಗುತ್ತೆ ಪಿ ಡಿ ಎಫ್ ಫೈಲು. ಅಂದರೆ ತಮಗೆ ತಾವು ಚಾನಲ್ ಅಂದರೆ ಚಲನನ್ನು ರಿಸೀವ್ ಮಾಡಿಕೊಂಡಿರುವಂಥದ್ದು ಪ್ರೂಫ್ ಆಗುತ್ತೆ. ಸೊ ನೆಕ್ಸ್ಟು ತಾವು ಫೈನಲ್ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸೊ ಫೈನಲ್ ಸಬ್ಮಿಟ್ ಕೊಟ್ಟಾದ ಮೇಲೆ ತಾವು ಶಾಲೆಗೆ ಬಂದಿರುವಂಥ ಪುಸ್ತಕಗಳನ್ನು ಮಕ್ಕಳಿಗೆ ವಿತರಿಸುವಂಥದ್ದು ಇಲ್ಲಿ ವಿತರಿಸಲಿಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಫೈನಲ್ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ಡಾಟಾ ಸಬ್ಮಿಟೆಡ್ ಫೈನಲ್ ಅಂತ ಆಯಿತು. ಸೊ ನೀವು ಯಾವಾಗ ಬೇಕಾದರೂ ನೀವು ಈ ಒಂದು ಚಲನನ್ನು ಜನ್ರೇಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಈಗ ತಾಲೂಕಾ ಹಂತದಿಂದ ತಾವು ಈಗ ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೊಂಡಿದ್ರಿ. ಸೊ ಈಗ ಅವನ್ನ ಮಕ್ಕಳಿಗೆ ವಿತರಣೆ ಮಾಡಬೇಕು. ಸೊ ಆವಾಗ ತಾವು ಏನು ಮಾಡಬೇಕಾಗತ್ತೆ, ಇಲ್ಲಿ ಡಿಸ್ಟ್ರಿಬ್ಯೂಟ್ ಟು ಸ್ಟೂಡೆಂಟ್ ಅಂತ ಬರುತ್ತೆ. ಸೊ ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟಲ್ಲಿ ಹೋಗಿ ಸೊ ತಾವು ಡಿ ಟೆಕ್ಸ್ಟ್ ಬುಕ್ distribution ಅಂತ ಬರುತ್ತೆ. ಸೊ ಇಲ್ಲಿ
ಕೀವರ್ಡಲ್ಲಿ text book distribute to student ಎಷ್ಟನ್ನ ತಾವು ಶಾರ್ಟಾಗಿ ಕೀಬೋರ್ಡ್ ಕೀವರ್ಡ್ ಹಾಕಿದರೂ ಕೂಡ text book distribution to student ಅಂತ ಇರುತ್ತೆ. ಸೊ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಅಕಾಡೆಮಿಕ್ ಇಯರ್ ಬರುತ್ತೆ, ಕ್ಲಾಸ್ ಬರುತ್ತೆ, ಕ್ಲಾಸ್ ಹಾಕ್ಕೊಳ್ಳಿ. ಸೊ ಇಲ್ಲಿ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಮ್ ಕೇಳುತ್ತೆ, ಮೀಡಿಯಮ್ ಹಾಕ್ಕೊಳ್ಳಿ. ಸೊ ನಂತರ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾದಮೇಲೆ ಸೊ ನೋಡ್ಬೋದು ಇಲ್ಲಿ ಟೋಟಲ್ ಡಿಸ್ಟ್ರಿಬ್ಯೂಟ್ ಆಗಿರುವಂಥದ್ದು ನಿಮ್ಮ ಶಾಲೆಗೆ ಐದು. ಸೊ ಸೆಲೆಕ್ಟ್ ಆಲ್ ಅಂತ ಕೊಡಬೇಕಿಲ್ಲಿ.
ಸೆಲೆಕ್ಟ್ ಆಲ್ ಕೊಟ್ಟು ಇಲ್ಲಿ ಮತ್ತೆ ಸರ್ಚ್ ಕೊಡಬೇಕು. ಸೊ ಇಲ್ಲಿ ಸರ್ಚ್ ಕೊಟ್ಟಾದ್ಮೇಲೆ ನಿಮ್ಮ ಶಾಲೆಯಲ್ಲಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಬರುತ್ತೆ. ಸೊ ಈಗ ಇಲ್ಲಿ ಒಂದನೇತಕ್ಕೆ ಒಂದು ಮಗು ಅಡ್ಮಿಷನ್ ಆಗಿದೆ. ಸೊ ಇದು ಒಂದು ಮಗುವಿಗೆ ನಾವೀಗ ಸೆಲೆಕ್ಟ್ ಆಲ್ ಅಂತ ಕೊಡೋಣ ಇಲ್ಲಿ. ಸೊ ಇಲ್ಲಿ ಮೇಲ್ಗಡೆ ಮತ್ತೆ ನಾವು ಸೆಲೆಕ್ಟ್ ಆಲ್ ಮಾಡಿಕೊಂಡು ಈ ಒಂದು ಸೆಲೆಕ್ಟ್ ಕೊಟ್ಟು ಸಬ್ಮಿಟ್ ಅಂತ ಕೊಡೋಣ. ಸೊ ಈಗ ಒಂದು ಮಗುವಿಗೆ ಅಲ್ಲಿ ಒಂದನೇ ಕ್ಲಾಸ್ನಿಗೆ ನಾವು ಕೊಟ್ಟಾಯಿತು. ಸೊ ಇದೇ ರೀತಿ ಎರಡನೇ ತರಗತಿಗೆ. ಸೊ ಇದೇ ರೀತಿ ಎಲ್ಲ ತರಗತಿಗಳಿಗೂ ತಾವು ಏನು ಮಾಡಬೇಕು, ಕ್ಲಾಸ್ ಹಾಕೋಬೇಕು. ಇಲ್ಲಿ ಸರ್ಚ್ ಕೊಡುವಂತ ಕೊಡಬೇಕು. ಕೊಟ್ಟಾದ್ಮೇಲೆ ಇಲ್ಲಿ ಸೆಲೆಕ್ಟ್ ಆಲ್ ಕೊಟ್ಟು ಮತ್ತೊಮ್ಮೆ ಸರ್ಚ್ ಕೊಡಬೇಕು, ಅಂದರೆ ವಿದ್ಯಾರ್ಥಿಗಳು ಬರ್ತವೆ. ಸೊ ನೆಕ್ಸ್ಟ್ ಮತ್ತೆ ಇಲ್ಲಿ ಸೆಲೆಕ್ಟ್ ಆಲ್ ಅಂದು ಮತ್ತೆ ಇಲ್ಲಿರುವಂಥ ವಿದ್ಯಾರ್ಥಿಗಳು ನೋಡಬೇಕು. ಇಲ್ಲಿ ನಾಲ್ಕು ಟೆಕ್ಸ್ಟ್ ಬುಕ್ ಪೂರೈಕೆ ಆಗಿದ್ದಾವೆ, ನಾಲ್ಕು ವಿದ್ಯಾರ್ಥಿಗಳಿದ್ದಾರೆ. ಸೊ ಇಲ್ಲಿ ಒಂದು ವೇಳೆ ಇಲ್ಲಿ ಟೆಕ್ಸ್ಟ್ ಬುಕ್ ಪೂರೈಕೆ ಆಗಿದ್ದಕ್ಕಿಂತ ಕಡಿಮೆ ಮಕ್ಕಳಿದ್ದರೆ ಎಷ್ಟು ಮಕ್ಕಳಿಗೆ ಇಲ್ಲಿ ಎಷ್ಟು ಪೂರೈಕೆ ಆಗಿದ್ದಾವಲ್ಲ ಅಷ್ಟೇ ನಾವಿಲ್ಲಿ ಕೊಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಕೊಟ್ಟು ನಾವು ಎಲ್ಲ ತರಗತಿಗಳಿಗೂ ಕೂಡ ಈ ರೀತಿ ಟೆಕ್ಸ್ಟ್ ಬುಕ್ಕನ್ನು ತಾಲೂಕು ಹಂತದಿಂದ ರಿಸೀವ್ ಮಾಡಿಕೊಂಡು ಮಕ್ಕಳಿಗೆ ವಿತರಿಸುವಂಥದ್ದು. ಇದು ಟಿ ಸಿ ಕೊಡುವಕ್ಕಿಂತ ಪೂರ್ವದಲ್ಲಿ ಈ ಕಾರ್ಯವನ್ನು ಮಾಡಿದರೆ, ಸೊ ನಿಮ್ಮ ಶಾಲೆಯಿಂದ ಪೂರೈಕೆಯಾದ ಟೆಕ್ಸ್ಟ್ ಬುಕ್ಕನ್ನು ಈಗ ಆಲ್ರೆಡಿ ಮಕ್ಕಳಿಗೆ ಕೊಟ್ಟಿರ್ತೀರಿ. ಸೊ ಇಲ್ಲಿ ತಾವು ಹಾಕದೇ ಆ ಮಗುವನ್ನು ಟಿ ಸಿ ಔಟ್ ಮಾಡಿದರೆ ಇವು ಟಾ ನಿಮ್ಮ ಶಾಲೆಯಲ್ಲಿ ಸ್ಟಾಕ್ ತೋರಿಸ್ತವೆ ಟೆಕ್ಸ್ಟ್ ಬುಕ್. ಸೊ ಆ ಕಾರಣದಿಂದ ಈ ಒಂದು ಕೆಲಸವನ್ನು ಮೊದಲು ಮಾಡಿ ನಂತರದಲ್ಲಿ ತಾವು ಟಿ ಸಿ ಔಟ್ ಮಾಡುವಂಥದ್ದು ಔಚಿತ್ಯ ಅಂತ ಹಿನ್ನೆಲೆಯಲ್ಲಿ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ. ತಾವೀಗ ಟೆಕ್ಸ್ಟ್ ಬುಕ್ಕನ್ನು ವಿತರಣೆ ಮಾಡಿದ್ರಿ. ಸೊ ವಿತರಣೆ ಮಾಡಿದ್ದನ್ನು ರಿಪೋರ್ಟ್ ನೋಡೋದಾದರೆ ಇಲ್ಲಿ ನೋಡ್ಬೋದು, text book text book distribution from school to student ಅಂತ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ, ಸೊ ತಾವಿಲ್ಲಿ ಸೆಲೆಕ್ಟ್ ಟೈಪ್ ಟೈಟಲ್ ಆಲ್ ಅಂತ ಕೊಟ್ಟು ಸೊ ಸರ್ಚ್ ಕೊಟ್ಟರೆ ಸೊ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ನೀವು ಎಷ್ಟು ಪುಸ್ತಕಗಳನ್ನು ಇಂಡೆಂಟನ್ನು ರಿಸೀವ್ ಮಾಡಿಕೊಂಡ್ರಿ. ಸೊ ರಿಸೀವ್ಡ್ ಐದು, ನೀವು ಹಾಕಿರುವಂಥದ್ದು ಇಂಡೆಂಟ್ ಐದು, ರಿಸೀವ್ಡ್ ಐದು. ಸೊ ಡಿಸ್ಟ್ರಿಬ್ಯೂಟ್ ಎಷ್ಟು ಮಾಡಿದ್ರಿ, ಒಂದು ಅಂತ ತೋರಿಸ್ತಾ ಇದೆ, ಒಂದು ಮಗುವಿಗೆ ಮಾಡಿದ್ವಿ. ಸೊ ಈ ರೀತಿ ಕ್ಲಾಸ್ ವೈಸ್ ನೀವು ಡಿಸ್ಟ್ರಿಬ್ಯೂಟ್ ಟು ಸ್ಟೂಡೆಂಟ್. ಸೊ ಇಲ್ಲಿ ನೋಡ್ಬೋದು ಎಲ್ಲ ನೀವು ಕೊಟ್ಟಿರುವಂಥದ್ದು ಮಾಹಿತಿ ರಿಪೋರ್ಟನ್ನು ಕೂಡ ನೋಡ್ಬೋದು. ಸೊ ಈ ರೀತಿಯಾಗಿ ತಾವು ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡಿಕೊಂಡು ಸೊ ಅದನ್ನು ಮಕ್ಕಳಿಗೆ ವಿತರಿಸಿ ಆ ವಿತರಿಸಿದ ರಿಪೋರ್ಟನ್ನು ಕೂಡ ತಾವಿಲ್ಲಿ ನೋಡ್ಬೋದು. ತಾವಿಲ್ಲಿ ಗಮನಿಸ್ಬೋದು, ಪ್ರತಿ ಶಾಲೆಯವರು ಕೂಡ ಟೆಕ್ಸ್ಟ್ ಬುಕ್ಕನ್ನು ಇಂಡೆಂಟನ್ನು ರಿಸೀವ್ ಮಾಡಿಕೊಂಡು ಮಕ್ಕಳಿಗೆ ವಿತರಿಸುವಂಥ ಜೂನ್ ಮೂವತ್ತರೊಳಗಡೆ ಈ ಕಾರ್ಯವನ್ನು ಮಾಡಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಸೂಚನೆ ತೋರಿಸ್ತಾ ಇದೆ. ಸೊ ಇದನ್ನು ಕೂಡ ಗಮನಿಸಬೇಕು. ಈ ರೀತಿಯಾದಂಥ ಹೆಚ್ಚುವರಿ ಮತ್ತೆ ಯಾವುದಾದ್ರೂ ತಮಗೆ ಎಸ್ ಎ ಟಿ ಎಸ್ ಸಂಬಂಧಪಟ್ಟಂತೆ ಮಾಹಿತಿ ಬೇಕಾಗಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿದರೆ ಅದಕ್ಕೆ ಪೂರಕವಾದಂಥ ವಿಡಿಯೋಗಳನ್ನು ಮಾಡಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.